ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಪ್ರೀತಿ ನಿಮ್ಮ ಯು ಕೆ ಪ್ರಕಾಶ್ ಬಗ್ಲಿ ಒಂದು ವಾರದಿಂದ ಏನು ನಮ್ಮ ಹೆಸರು ಮೇಲೆ ವಿಡಿಯೋ ಹೋಗ್ತಾ ಇದ್ದಿಲ್ಲ ಆ ವಿಡಿಯೋ ಅಂತ ನಮ್ದಲ್ಲ ನಮಗೂ ಶಾಕ್ ಆಯ್ತು ಆ ವಿಡಿಯೋ ನೋಡಿ ಅದಕ್ಕೆ ನಾವು ಸೈಬರ್ ಕಂಪ್ಲೇಂಟ್ ಮಾಡಿದ್ವಿ ಏನು ಎಂತು ಅಂತ ಆ ಹುಡುಗರು ಮೂರು ಜನ ಸಿಕ್ಕಿದ್ರು ಅವರು ಸಹ ಹೊತ್ಕೊಂಡಿದ್ದಾರೆ ಈ ವಿಡಿಯೋದಲ್ಲಿರೋದು ಪ್ರಕಾಶ್ ಬಗ್ಲಿ ಎಲ್ಲ ಸುಧಾ ಬಾಗಲ್ಕೋಟೆ ಹೇಳಿದ್ದಾರೆ ಯಾಕೆ ನಾವು ಕನ್ಮಸ್ನಾದವರು ರಾಕೇಶ್ ಅಂತ ಸಂತೋಷ್ ಸುನಿಲ್ ಪ್ರಕಾಶ್ ಬಗ್ಲಿ ಅವರ ಸ್ಟುಡಿಯೋದಲ್ಲಿ ನಾವು ಕ್ಯಾಮರಾ ಹ್ಯಾಕ್ ಮಾಡಿದ್ದೆ ಮತ್ತೆ ಅವ್ರದ್ದೊಂದು ವಿಡಿಯೋ ರೀಸೆಂಟ್ಲಿ ಒಂದು ವಿಡಿಯೋ ವೈರಲ್ ಮಾಡಿದ್ವಿ ಅದು ಇರೋರು ಪ್ರಕಾಶ್ ಬಗಲಿ ಸುಧಾ ಕೋಟ ಅಲ್ಲ ಅದು ವಿಡಿಯೋ ಎಡಿಟಿಂಗ್ ಮಾಡಿದ್ದು ವಿಡಿಯೋ ಐತಿ ಮತ್ತು ನಾವು ಸುಧಾ ಬಾಗಲಕೋಟೆ ಅವರು ಮತ್ತು ಪ್ರಕಾಶ್ ಬಗಲಿ ಅವ್ರಿಗೆ ಕ್ಷಮೆ ಕೇಳಿದ್ದೀವಿ ಅವ್ರ ಮುಂದೆ ಏನು ಅವ್ರಿಗೆ ಕ್ಷಮೆ ಮಾಡ್ತಾರಂತ ನಾವು ತಿಳ್ಕೊಂಡಿದ್ವಿ ಅವ್ರು ಏನು ಮಾಡ್ತಾರೋ ಅವ್ರಿಗೆ ಬಿಟ್ಟಿದ್ದು ಯಾಕೆ ಸುಮ್ನೆ ಕಂಪ್ಲೇಂಟ್ ಮಾಡಿ ಅವ್ರನ್ನ ನಾವು ಒಳಗಾ ಇದೀವಿ ಅಂತಂದ್ರೆ ಅವ್ರ ನಮಗೆ ಕುಟುಂಬ ಐತಿ ಸೊ ಅವ್ರ ತಂದೆ ತಾಯಿ ಮಾರಿ ನೋಡಿದ್ರೆ ನಮಗೆ ಕಂಪ್ಲೇಂಟ್ ಮಾಡೋಕೆ ಮನ್ಸ್ ಬರಲಿಲ್ಲ ತಪ್ಪಾಯ್ತು ಅಂತ ಕ್ಷಮೆ ಅದ್ರ ಅಲ್ಲಿಗೆ ಬಿಟ್ಬಿಟ್ಟಿದೀವಿ ಬಟ್ ಏನ್ ಇಷ್ಟು ದಿನ ತಿಳ್ಕೊಂತ ಇದ್ದೀರಾ ಒಂದು ವಾರದಿಂದ ಸುಧಾ ಬಾಗಲ್ಕೋಟ್ ಪ್ರಕಾಶ್ ಬಗ್ಗೆ ವಿಡಿಯೋ ಹಿಂಗೆಲ್ಲ ಬರ್ತಿದೆ ಅಂತ ಅದು ಮಾತ್ರ ನಾವಲ್ಲ ಎಲ್ಲರಿಗೂ ತಪ್ಪು ತಿಳ್ಕೊಂಡಿದ್ರ ಅಂತ ಅನ್ಸುತ್ತೆ ಯಾಕೆ ಇವ್ರಿಂದು ಸುಧಾ ಬಾಗಲಕೋಟ್ ಪ್ರಕಾಶ್ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಈ ವಿಡಿಯೋದ ಬಗ್ಗೆ ಏನೋ ಇವ್ರದೇ ಇರಬೇಕು ಎಲ್ಲೋ ಕುತ್ಕೊಂಡಿದಾರೆ ಅಂತ ನೀವ್ ಅನ್ಕೊಂಡಿದ್ರೆ ಇದು ಏನಾಯ್ತು ಎಂತು ಯಾರು ಸಿಗ್ಬೇಕು ಅಂತ ನಮ್ಗೆ ಸಿಕ್ಕಿದಾಯ್ತು ಅದಕ್ಕೋಸ್ಕರ ನಾವು ಮಾತಾಡ್ತಾ ಇದ್ದೀವಿ ಆ ಕಾರಣಕ್ಕೋಸ್ಕರ ಇಷ್ಟ ದಿನ ನಮ್ಗೆ ಹೆಂಗ್ ನೀವ್ ಸಪೋರ್ಟ್ ಮಾಡಿದ್ರು ಹೆಂಗ್ ನಮ್ಗೆ ಬೆಳೆಸಿದ್ರು ಹೆಂಗ್ ನಮ್ಗೆ ಪ್ರೀತಿಯಿಂದ ಮಾತಾಡ್ಸಿದ್ರು ಅದೇ ರೀತಿ ನಮ್ಗೆ ಗೌರವ ಕೊಡಿ ನಾವು ನಿಮ್ಗೆ ಚಿರಋಣಿ ಆಗಿರ್ತೀವಿ